ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ.
ಕನ್ನಡ ಮಾತನಾಡು ಅಂದಿದ್ದಕ್ಕೆ ಬಸ್ ಕಂಡಕ್ಟರ್ ಮೇಲೆ ಯುವಕರ ಗುಂಪೊಂದು ಹಲ್ಲೆ ನಡೆಸಿದ ಘಟನೆ ಬೆಳಗಾವಿ ತಾಲೂಕಿನ ಸುಳೆಬಾವಿ ಬಾಳೆಕುಂದ್ರಿ ಗ್ರಾಮದ ಮಧ್ಯೆ ನಡೆದಿದೆ. ಚಲಿಸುತ್ತಿದ್ದ ಬಸ್ ನಿಲ್ಲಿಸಿ ಬಸ್ ಕಂಡಕ್ಟರ್ ಮಹಾದೇವ್ ಮೇಲೆ ಮರಾಠಿ ಪುಂಡರ ಗುಂಪೊಂದು ಹಲ್ಲೆ ಮಾಡಿದೆ. ಇದನ್ನು ಖಂಡಿಸಿ ರಾಮದುರ್ಗ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಹಾಗೂ ಶಿವರಾಮೇಗೌಡ ಬಣದಿಂದ ರಾಮದುರ್ಗ ಪಟ್ಟಣದ ಹುತಾತ್ಮ ಚೌಕದಿಂದ ಡಿವೈಎಸ್ಪಿ ಕಚೇರಿಯವರೆಗೆ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿ ರಾಮದುರ್ಗ ವಿಭಾಗದ ಉಪ ಪೊಲೀಸ್ ಅಧಿಕಾರಿ ಮುಖಾಂತರ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಘಟಕದ ಅಧ್ಯಕ್ಷರುಗಳಾದ ಶ್ರೇಯಸ್ ವಾಲಿ ದುಂಡಯ್ಯ ಹಿರೇಮಠ, ತಾಲೂಕು ಗೌರವ ಅಧ್ಯಕ್ಷರುಗಳಾದ ಶೇಖರ್ ಸಿದ್ದಲಿಂಗಪ್ಪನವರ್, ಪಿಆರ್ ಸುಳೆಬಾವಿ, ಅಪ್ಪಣ್ಣ ಬಾಡಗರ್, ವಿಘ್ನೇಶ್ ಹೆಬ್ಬಾರ್, ಮಂಜು ಹೊಸಕೇರಿ, ಸಂತೋಷ್ ನಿರಂಜನ್, ಬಸಯ್ಯ ಹಿರೇಮಠ್, ಫಕರು ಪಾಟೀಲ್, ಶಿವರಾಜ್ ಹಿರೇಮಠ್, ರಫೀಕ್ ಜಕಾತಿ, ಮಹಾದೇವ್ ವಸ್ತ್ರದ್, ಬಸವರಾಜ್ ಕುಂದ್ರಾಳ್, ದೊಡ್ಡಯ್ಯ ಹಿರೇಮಠ್, ಕಲ್ಮೇಶ್ ಬಡಿಗೇರ್, ಮೌಲಾಸಾಬ್ ಜಕಾತಿ ಇನ್ನು ಹಲವು ಕಾರ್ಮಿಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report, R news Kannada.
ಏನು ನಿನ್ನೆ ನಮ್ಮ ತಾಯಿನುಡಿ ದಿನ ಅಂತೇಳಿ ನಾವೇನು ಇಷ್ಟು ಕನ್ನಡಿಗರ ಹೆಮ್ಮೆಯಿಂದ ಆಚರಣೆ ಮಾಡತ್ತಿದ್ವಿ. ಯಾಕಂದ್ರೆ ಇದೊಂದು ಘಟನೆ ಏನಾಗೈತೆ, ನಿನ್ನೆ ನಮ್ಮ KSRTC ನಿರ್ವಾಹಕರ ಮೇಲೆ ಏನು ಒಂದು 20 ಜನ ಮರಾಠಿ ಪುಂಡ್ರು ಏನದಾರ ಬಂದು ಹಲ್ಲೆ ಮಾಡ್ಯಾರ. ಇದು ತೀವ್ರ ಖಂಡನೆ ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ ಏನೋ ಒಂದು ಕನ್ನಡಿಗರ ಹಬ್ಬ ಇರಲಿ, ಒಂದು ನಮ್ಮ ಸುವರ್ಣಸೌಧದಾಗ ಒಂದು ಸಭೆ ಇರಲಿ, ಏನೇ ಇದ್ರೂ ಇವ್ರದ್ದೊಂದು ಮರಾಠಿಯವ್ರು ಏನೋ ಖ್ಯಾತಿ ಇರ್ತೈತಿ MESದವ್ರದ್ದು. ಆದ ಕಾರಣ ನಾ ಕೇಳೋದೊಂದು ಮಾನ್ಯ ಗೃಹ ಸಚಿವರಿಗಾಗಲಿ, ಆಮೇಲೆ ನಮ್ಮ ಮುಖ್ಯಮಂತ್ರಿಗಳಾಗಲಿ, ಬೆಳಗಾವಿ ಒಂದು ಎರಡನೇ ರಾಜಧಾನಿ ಅಂತೇಳಿ ನಮ್ಮ ಬಿಂಬಿಸ್ತೀವಿ. ಆದ್ರೆ ಏನಾಗೈತಿ ಈಗ ಕನ್ನಡಿಗರಿಗೆ ಅಲ್ಲಿ ರಕ್ಷಣೆ ಇಲ್ದಂಗೆ ಆಗೈತಿ. ಕನ್ನಡಿಗರ ರಕ್ಷಣೆ ಇಲ್ಲ ಅಂತ ನಾನು ತೊಗೊಂಡು ಏನು ಮಾಡೋದು? ಇವತ್ತು MESದವರು ಇಲ್ಲ ಮರಾಠಿ ಪುಂಡ್ರಾಗಲಿ ಇಷ್ಟೆಲ್ಲ ಹಲ್ಲೆ ಮಾಡಿದ್ರು, ಅವ್ರನ್ನ ಕರೆಸ್ತೀರಿ, ಕುಂದಿರ್ಸ್ತೀರಿ, ಮತ್ತು ಆಮೇಲೆ ಅದನ್ನ ರಾಜಿ ಮಾಡಿ ಕಳಿಸ್ಬಿಡ್ತೀರಿ. ಇದು ಇವತ್ತು ಏನೈತಿಲ್ಲ, ನಾವು ಎಚ್ಚರಿಕೆ ಕೊಡತ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಏನು ಎಚ್ಚರಿಕೆ ಕೊಡತ್ತೀವಿ, ಘಟನಾ ಸ್ಥಳಕ್ಕೆ ಹೋಗಿನ ಅವ್ರನ್ನ ಏನು ಎಲ್ಲಿ ನಮ್ಮ ಹಲ್ಲೆಗೆ ಒಳ್ಳೆ ಮಾಡ್ಯಾರಲ್ಲ ಅಲ್ಲೇ ಹೋಗಿ ಅವ್ರಿಗೆ ತಕ್ಕ ಪಾಠವನ್ನು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದವ್ರು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವ ಮಾಡಬೇಕಾಗಿ ಇನ್ನೊಂದು ಸ್ವಲ್ಪ ದಿನದಾಗ ಅದು ಆಗೇ ಆಗೇ ಆಗ್ತೈತಿ. ಯಾಕಪ್ಪ ಅಂತಂದ್ರೆ ವಿಜಯ್ ಮೋರೆಗೆ ಇತಿಹಾಸ ತೆಗೆದು ನೋಡ್ರಿ ನೀವು, ವಿಜಯ್ ಮೋರೆ ಕಪ್ಪು ಮಸಿ ಬಡ್ದಿದ್ರು ನಮ್ಮ ನಾಡು ವಿರೋಧ ಹೇಳಿಕೆ ಕೊಟ್ಟಿದ್ದಕ್ಕೆ. ಇನ್ನೇನು ಭಾಳ ದೂರ ಇಲ್ಲ, ಇದು ಹಿಂಗೆ ನಡೆಯಕತ್ತಂತಂದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಾಗ ದೊಡ್ಡ ಪ್ರಮಾಣದಾಗ ಹೋರಾಟ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವ ಮಾಡಬೇಕಾಗಿ ಅಂತ ಆಕತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
21/2/2025ರಂದು ಏನು ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಸುಳೆಬಾವಿ ಹತ್ತಿರ ಬಸ್ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಬಸ್ ನಿರ್ವಾಹಕ ಹಾಗೂ ಒಂದು ಡ್ರೈವರ್ ಮೇಲೆ ಏನು ಹಲ್ಲೆ ಆಗಿದೆ, ಅದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ವತಿಯಿಂದ ಖಂಡಿಸ್ತೇವೆ. ಮತ್ತು ಇವರು ಪುಂಡರು ಈ ರೀತಿ ಮಾಡುತ್ತಿರುವುದು ಅತಿ ಖಂಡನೀಯ. ಅಲ್ಲಿ ಸ್ಥಳೀಯ ರಾಜಕಾರಣಿಗಳು ಅವ್ರಿಗೇನು ಕುಮ್ಮಕ್ಕು ಕೊಡಾಕ್ತಾರ ಅನ್ನೋ ಒಂದು ನಮಗೆ ಅನಿಸ್ತೈತಿ. ಆದ ಕಾರಣ ದಯವಿಟ್ಟು ಇಂಥ ಇದೇ ರೀತಿ ಅವರು ಇವತ್ತು ಬಸ್ ಕಂಡಕ್ಟರ್ ಮ್ಯಾಗ ಹಲ್ಲೆ ಮಾಡ್ಯಾರ, ನಾಳೆ ಯಾವುದೋ ಒಂದು ಸರ್ಕಾರಿ ಕಚೇರಿ ಹೋಗಿ ಒಂದು ಯಾವುದೇ ಅಧಿಕಾರಿ ಮ್ಯಾಗೂ ಹಲ್ಲೆ ಮಾಡೋಕೆ ಹೆಸರುದಿಲ್ಲ.
ನಮ್ಮಂಥ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಗಾರರು ಇರುವವರೆಗೂ ಇಂಥ ಪುಂಡರಿಗೆ ನಾವು ಬಗ್ಗೋದಿಲ್ಲ. ಇದನ್ನು ಕೂಡಲೇ ಅವ್ರು ಯಾರು ತಪ್ಪಿಸ್ತಿದಾರ ಅವ್ರ ಮ್ಯಾಗ ಉಗ್ರ ಕ್ರಮ ಕೈಕೊಂಡು ಅವ್ರನ್ನ ಕೂಡಲೇ ಬಂಧಿಸಿ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮಗೌಡ ಬಣದ ವತಿಯಿಂದ ನಾನು ಕೇಳ್ಕೊತೇನೆ.